ಇರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಮ.ಘ.ಚ. ಬಸವಲಿಂಗ ಪಟ್ಟದೇವರು, ಸಂಸ್ಥಾನ ಹಿರೇಮಠ, ಭಾಲ್ಕಿ, ಬೀದರ್ ಇವರಿಂದ ನಮ್ಮೆಲ್ಲರ ಬಾಳಿಗೆ ಬೆಳಕಾಗುವಂತಹ ಮಾತುಗಳ ಮೂಲಕ ನಮ್ಮೆಲ್ಲರಿಗೆ ಆಶೀರ್ವಚನ ನೀಡಲಿದ್ದಾರೆ. ನಾವೆಲ್ಲರೂ ಶಾಂತ ಚಿತ್ತದಿಂದ ಆಲಿಸೋಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ಬಸವ ತಂದೆಯ ಪಾದಕ್ಕೆ ವಂದಿಸಿ, ಪರಮ ಪೂಜ್ಯ ಸಿದ್ದೇಶ್ವರಪ್ಪಗಳವರನ್ನು ಸ್ಮರಣೆ ಮಾಡಿಕೊಂಡು, ಇವತ್ತಿನ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿರುವಂಥ ಇಳಕಲ್ಲಪ್ಪಗಳವರ ಶ್ರೀಚರಣಕ್ಕೆ ಭಕ್ತಿಪೂರ್ವಕ ಪ್ರಣಾಮವರ್ಪಿಸಿ, ಈ ಎಲ್ಲ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರುವಂಥ ಮತ್ತೊಮ್ಮೆ ಸಿದ್ದೇಶ್ವರಪ್ಪಗಳವರ ಪರಿಮಳವನ್ನು ಎಲ್ಲ ಕಡೆ ಪಸರಿಸುತ್ತಿರುವಂಥ ಪರಮ ಪೂಜ್ಯರಾದ ಈಶಪ್ರಸಾದ ಸ್ವಾಮಿಗಳವರಿಗೂ ಭಕ್ತಿಪೂರ್ವಕ ಪ್ರಣಾಮವನ್ನು ಅರ್ಪಿಸಿ, ಅದೇ ರೀತಿ ವೇದಿಕೆ ಮೇಲಿರುವಂಥ ಎಲ್ಲ ಪರಮ ಪೂಜ್ಯರ ಶ್ರೀಪಾದಕ್ಕೆ ಶರಣಾರ್ಥಿಗಳನ್ನು ಹೇಳಿ, ಇವತ್ತಿನ ನಮ್ಮ ಈ ಭಾಗಕ್ಕೆ ನೀರನ್ನು ಕೊಟ್ಟಿರುವಂಥ ಬಾಳೆಕುಂದ್ರಿಯವರ ಸುಪುತ್ರಿಯಾದ ನಮ್ಮ ವಿಜಯಲಕ್ಷ್ಮಿ ತಾಯಿಯವರಿಗೂ ಶರಣಾರ್ಥಿ ಅರ್ಪಿಸಿ, ಮತ್ತು ಬಹಳ ನಮ್ಮ ಸಂಸ್ಕೃತಿ ಬಗ್ಗೆ, ಮಕ್ಕಳಿಗೆ ಸಂಸ್ಕಾರ ಬಗ್ಗೆ ತಿಳಿಸಿಕೊಟ್ಟಿರುವಂಥ ತಾಯಿಯವರಾದ ಅಕ್ಷತಾ ತಾಯಿಯವರಿಗೂ ಶರಣಾರ್ಥಿನ ಹೇಳಿ, ಮತ್ತು ನಮ್ಮ ಸಿದ್ದೇಶ್ವರಪ್ಪಗಳವರ ಪ್ರೀತಿಯರಲ್ಲಿ ಒಬ್ಬರಾದ ಪೂನಾದಲ್ಲಿ ಬಂದರೆ ಢವಳೇಶ್ವರ ಅಂತ ಅವರು ನೆನೆಸ್ತಿದ್ರು. ಅಂಥ ಢವಳೇಶ್ವರವರು ಅಲ್ಲಿ ಬಸವಣ್ಣನ ತತ್ವದ ಒಂದು ಆಧಾರ ಸ್ತಂಭವಾಗಿ ನಿಂತು ಪ್ರಸಾರ ಪ್ರಚಾರ ಮಾಡ್ತಾ ಇದ್ದಾರೆ. ಅಂಥ ಶರಣರಾದ ಢವಳೇಶ್ವರ ಅವರು, ಅವ್ರ ಜೊತೆ ನಮ್ಮವರೇ ಆದಂಥ ಭಾಲ್ಕಿಯವರೇ ಆಗಿರುವಂಥ ನಮ್ಮ ಆತ್ಮೀಯರಾದ ಅಜಯ್ ಜಾಧವ್ ಅವರು ಯಾವಾಗಲೂ ಢವಳೇಶ್ವರ ಜೊತೆ ಅವರು ಇರ್ತಾರೆ. ಅಜಯ್ ಜಾಧವ್ ಅವರಿಗೂ ಮತ್ತು ಈ ನಮ್ಮ international school, CBSE school ಮಾಡಿರುವಂಥ ಸಿದ್ದೇಶ್ವರಪ್ಪಗಳವರ ಪ್ರೀತಿಯ ಶಿಷ್ಯರಾದ ಸಜ್ಜನ್ ಅವರಿಗೆ ಮತ್ತು ಇಲ್ಲಿ ನೆರೆದಿರುವಂಥ ಎಲ್ಲ ಶರಣ ತಂದೆ ತಾಯಿಗಳಿಗೂ ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಇವತ್ತ ಬಹಳ ಸಂತೋಷ ಆಗ್ತದೆ, ಆನಂದ. ಸಿದ್ದೇಶ್ವರಪ್ಪಗಳವರ ಒಂದು ಬದುಕು ಜೀವನ ನೋಡಿದ್ರೆ ನಮಗೆಲ್ಲ ಆ ಹೇಳಲಿಕ್ಕೆ ಶಬ್ದಗಳು ಮೌನ ಆಗ್ತಾವ. ಒಂದು ಮಾತು ನಾವು ಅರ್ಥ ಮಾಡ್ಕೋಬೇಕು. ನಮ್ಗೆ ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಅಲ್ಲಮ ಪ್ರಭುಗಳ ಹೆಸರನ್ನ ಕೇಳಿದ್ದೀವಿ.
ಆದ್ರೆ ಯಾರಾದರೂ ವಿದೇಶದಿಂದ ಬಂದು 12ನೇ ಶತಮಾನದ ಅಲ್ಲಮ ಪ್ರಭು, ಚನ್ನಬಸವಣ್ಣ ಹಿಂಗೆಲ್ಲ ನೀವು ಹೇಳ್ತಿರಲ್ಲ, ಈಗಿನ ಕಾಲದಾಗ ಅಂಥವ್ರು ಯಾರಾದರೂ ಅದಾರನು ಅಂತ ನಮ್ಗೆ ಕೇಳಿದ್ರೆ ನಾವು ಹೆಮ್ಮೆಯಿಂದ ಬಹಳ ಖುಷಿಯಿಂದ ಅದಾರಪ್ಪ, ಇಲ್ಲಿ ಸಿದ್ದೇಶ್ವರಪ್ಪಗಳವ್ರಿಗೆ ನೋಡ್ರಿ, ಅವ್ರ 12ನೇ ಶತಮಾನದ ಅಲ್ಲಮ, ಚನ್ನಬಸವಣ್ಣ, ಸಿದ್ದರಾಮನಂಗ ಅವ್ರಿಗೆ ನಾವು ನೋಡ್ತೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ನಾವೆಲ್ಲ ಚರಿತ್ರೆಯಲ್ಲಿ ಓದ್ತಿದ್ವಿ. ಏನು ಓದ್ತಿದ್ವಿ ಚರಿತ್ರೆಯಲ್ಲಿ? 12ನೇ ಶತಮಾನದಲ್ಲಿ ಬಸವ ಕಲ್ಯಾಣದಲ್ಲಿ 1,96,000 ಗಣಗಳು, ಒಂದು ಕಡೆ ಶರಣಿಯರು, ಒಂದು ಕಡೆ ಶರಣರು ಎಲ್ಲಿ ಕೂತು ಅನುಭವ ಮಾಡ್ತಿದ್ರು ಅಂತ ನಾವು ಕೇಳ್ತಿದ್ವಿ. ಆದ್ರೆ ಪ್ರತಿಯೊಂದು ಊರಿನಲ್ಲಿ ಸಿದ್ದೇಶ್ವರಪ್ಪಗಳವರು ಎಲ್ಲಿ ಪಾದಾರ್ಪಣೆ ಮಾಡ್ತಾರ ಅಲ್ಲಿ ಬಸವಣ್ಣನವರ ಮಹಾಮನೆನೇ ಅಲ್ಲಿ ನೆರೆದಿದ್ದು ನಮಗೆ ಕಾಣಿಸ್ತಿತ್ತು. ಅಲ್ಲಿ ಪುನಃ ಬಸವಣ್ಣನವರ ಮಹಾಮನೆನೇ ಅಲ್ಲಿ ಬಂದು ಇಳಿದಂಗ ನಾವು ಕಾಣ್ಲಿಕ್ಕೆ ಕಾಣ್ತೀವಿ. ಅದಕ್ಕ ಬಂಧುಗಳೇ, ಅಂಥ ಅಪ್ಪಗಳವರು ನಮ್ಮ ನಮ್ಮ ಸುದೈವ ಅನ್ಬೇಕು. ಭಾಲ್ಕಿಯಲ್ಲಿ ನಾವಿದ್ದಾಗಲೇ ನಮ್ಮ ಒಂದು ಸಲ ನಮ್ಮ ದೊಡ್ಡ ಗುರುಗಳು ಇದ್ದಾಗ ಬಂದು ದಯಮಾಡಿಸಿದ್ರು. ಒಟ್ಟಾರೆ ಭಾಲ್ಕಿಯಲ್ಲಿ 4 ಸಲ ಅವರು ಭಾಲ್ಕಿ ದಯಮಾಡಿಸಿ ಅಲ್ಲೇ ಪರಮ ಪೂಜ್ಯರ ಆಶೀರ್ವಚನ ಪ್ರವಚನ ನಡೆದಿದೆ. ಆ ಕೊನೆಗೆ ಅವ್ರು ಆರಾಮಾಗಿದ್ದದ್ದು, ಬಹುತೇಕ ಚಂದಾಗಿದ್ದದ್ದು ಭಾಲ್ಕಿಯಲ್ಲಿನೇ. 2 ತಿಂಗಳು ಅವರು ಭಾಲ್ಕಿಯಲ್ಲಿ ಇದ್ರು, 2 ತಿಂಗಳಿದ್ರು. ಅಲ್ಲಿಂದ ಭಾಲ್ಕಿ ಬಂದ ತಕ್ಷಣ ಸ್ವಲ್ಪ ಸ್ವಲ್ಪ ಏನೇನೋ ಇದು ಆಗ್ತಾ ಇತ್ತು. ಆ ಭಾಲ್ಕಿಯಲ್ಲಿ 2 ತಿಂಗಳು ಇದ್ದಾಗ ಅವ್ರ ಜೊತೆ ಈಶಪ್ರಸಾದ ಸ್ವಾಮಿಗಳು ಅವ್ರ ಜೊತೆ ಯಾವಾಗಲೂ ಇರ್ತಿದ್ರು. ನಾನು ಈಶಪ್ರಸಾದ ಸ್ವಾಮಿಗಳ ಬಗ್ಗೆ ಯಾಕೆ ನನಗೆ ಹೆಚ್ಚು ಪ್ರೀತಿ ಅಂದ್ರೆ, ಅವ್ರ ಅಪಾರ ಜ್ಞಾನ ಸಂಪಾದನೆಯನ್ನ ಮಾಡ್ಯಾರ. ಸಿದ್ದೇಶ್ವರಪ್ಪಗಳವರು ಏನು ಓದೋದದ ಇವರಿಗೆ ಹಚ್ತಿದ್ರು. ಮತ್ತೆ ಎಲ್ಲಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೇಳೋರು ಸಾಧಕರಲ್ಲಿ ಯಾರಾದರೂ ಇದ್ರೆ ಅವ್ರು ಈಶಪ್ರಸಾದ್ ಸ್ವಾಮಿಗಳೇ ಎಲ್ಲಕ್ಕಿಂತ ಹೆಚ್ಚು ಪ್ರಶ್ನೆಗಳು ಕೇಳ್ತಿದ್ರು. ಬಹುತೇಕ ಅವರಲ್ಲಿರುವ ಜ್ಞಾನ ಬಹಳ ಅಪಾರವಾದ ಜ್ಞಾನ ಅದ. ನಮ್ದೇನಿಲ್ಲ, ನಮ್ದು ಒಂದು 10 ಪಟ್ಟು 100 ಪಟ್ಟು ಹೆಚ್ಚಿಗೆ ಅವರು ಜ್ಞಾನಿಗಳದಾರ ಅಂತ ನಾನು ಬಹಳ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ. ಅಂಥ ಅಪಾರ ಜ್ಞಾನ ಅನುಭವವನ್ನು ಹೊಂದಿರುವಂಥ ಈಶಪ್ರಸಾದ ಅಪ್ಪುಗಳು ಹೋದ ವರ್ಷ ಅಂತೂ ಅದೊಂದು ಗಿನ್ನಿಸ್ ದಾಖಲೆ ಆಗುವಂಗ 1.5 ತಿಂಗಳಲ್ರಿ, 108 ದಿವಸ ನುಡಿ ನಮನವನ್ನ ಮಾಡಿ ಒಟ್ಟು ಎಲ್ಲ ಕಡೆ ದಾಖಲೆಯನ್ನು ನಿರ್ಮಾಣ ಮಾಡಿದಂಥ ಶ್ರೇಯಸ್ಸು ಅದು ಈಶಪ್ರಸಾದ ಸ್ವಾಮಿಗಳವರಿಗೆ ಸಲ್ತು. ಅದಕ್ಕೆ ನಾವು ಈಗ ಏನ್ ಮಾಡ್ಬೇಕಾಗ್ಯದ? ನಾವು ಪರಮ ಪೂಜ್ಯರ ಮಾತುಗಳನ್ನ, ಅವರ ಅಮೃತವಾಣಿಯನ್ನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಬೇಕಾಗಿದೆ. ಅವರ ಜೀವನ ಅಂತೂ ಭವ್ಯದ, ದಿವ್ಯದ, ಸಾಕ್ಷಾತ್ ದೇವರೇ ಅದರ, ಅವರು ನಡೆದಾಡುವ ದೇವರು ಅಂತ. ನಮ್ಮಲ್ಲಿ ಐಕ್ಯ ಸ್ಥಳದಾಗ ಒಂದು ತತ್ವ ಹೇಳ್ತಾರೆ. ಐಕ್ಯ ಸ್ಥಳ ಅಂದ್ರೆ ಬಹಳ ಜನ ನೀವೇನ್ ತಿಳ್ಕೊಂಡ್ರಿ ಅಂದ್ರೆ ಲಿಂಗೈಕ್ಯ ಆದ್ಮೇಲೆ ಐಕ್ಯ ಸ್ಥಳ ಅಂತಾರ ಅಂತ ತಿಳ್ಕೊಂಡ. ಹಂಗಿರಲ್ಲ. ಐಕ್ಯ ಸ್ಥಳ ಅಂದ್ರೆ ಏನು ಅಂದ್ರೆ ಇದ್ದಾಗಲೇ ಆ ಅನುಭವವನ್ನು ಅನುಭವಿಸುವುದು. ಅವರು ನಡೆದಾಡುವ ಮೂವೇಬಲ್ ಅಂತ ದೇವರು ಅಂದ್ರೆ ವಾಕಿಂಗ್ ಟೆಂಪಲ್ ಅಂತಾರಲ್ಲ, ನಡೆದಾಡುವ ದೇವರು, ನಡೆದಾಡುವ ದೇವರು. ಆ ನಡೆದಾಡುವ ದೇವರು ಅಂತ ಆದ್ರೆ ನಾ ನಡೆದಾಡುವ ದೇವ್ರು ಇದೀನಿ ಅಂತನೂ ಅವ್ರಿಗೆ ಭಾವ ಇರಂಗಿಲ್ಲ. ನಾ ನಡೆದಾಡುವ ದೇವ್ರು ಇದೀನಿ ಅನ್ನುವಂಥ ಭಾವನೂ ಅವರಲ್ಲಿ ಇರಂಗಿಲ್ಲ. ಅಂಥ ಭಾವನೆ ಹಾಗೆ ಇದ್ರು, ಅವರೆಲ್ಲ ಇದ್ರು. ಅಂಥ ನಡೆದಾಡುವ ದೇವರು ಆ ಭಾವನೆ ಇರ್ಲಾರ್ದಂಗೆ ಇದ್ದವ್ರು ಯಾರಾದರೂ ಇದ್ರ ಅದು ಸಿದ್ದೇಶ್ವರಪ್ಪಗಳು ಅಂತ ನಾವು ನೀವೆಲ್ಲ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತಾ ಇದ್ದೀವಿ ಬಂಧುಗಳೇ. ಇನ್ನ ಅವರ ಆಚರಣೆಗಳನ್ನ ನಾವು ಸ್ವಲ್ಪ ಮೈಗೂಡಿಸ್ಕೋಬೇಕು. ಅವ್ರ ಬದುಕಿನಲ್ಲಿರುವಂಥ ಆಚರಣೆಗಳನ್ನ ಮೈಗೂಡಿಸ್ಕೊಂಡಾಗ ನಮ್ಮ ಜೀವನ ಅದು ಸುಖಮಯ ಜೀವನ ಆಗ್ತದೆ. ನಮ್ಮ ಜೀವನ ಅದು ಚಂದ ಆಗ್ತದೆ. ನಾನು ಒಂದು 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 ಮನೆಗೆ ಹೋಗಿದ್ದೆ. ಒಂದು ಮನೆಗೆ ಹೋದಾಗ ಅಲ್ಲೊಂದು ಹೊಸದಾಗಿ ನಳ ತಗೊಂಡಿದ್ರು. ಚಂದಾಗಿ ನಳ ಫಿಟ್ಟಿಂಗ್ ಆಗಿತ್ತು, ಎಲ್ಲ ಕಡೆ ನಲ್ಲಿ ಎಲ್ಲ ಕೂಡ್ಸಿದ್ರು. ಗುರುಗಳೇ, ಭಾಳ ಚಲೋ ಟೈಮಿಗೆ ಬಂದಿರಿ, ನಮ್ಮ ಒಂದು ಈ ನಲ್ಲಿ ತಿರುವಿ, ನಮ್ಮ ಬಸವಾನಂದರು ನಮ್ಮ ಜೊತೆ ಇದ್ರು, ಅಲ್ಲೇ ಬಾಲ್ಕಿದಾಗೆ ಇದ್ರು ಅವರು. ನಲ್ಲಿ ತಿರುವ್ರಿ ಅಂದ್ರು. ನಾನು ನಲ್ಲಿ ತಿರುವಿದೆ, ನೀರೇ ಬರಲಿಲ್ಲ. ಇವರು ಆ ಕಡೆಯಿಂದ ಈ ಕಡೆ ಓಡಾಡ್ಲತ್ತರು, ಎಲ್ಲಿ ಮಿಸ್ಟೇಕ್ ಆಗ್ಯದ, ಎಲ್ಲಿ ಏನಾಗ್ಯದ ಅಂತ ಆ ಕಡೆಯಿಂದ ಈ ಕಡೆ ಓಡಾಡ್ಲತ್ತರು. ಓಡಾಡ್ತಾ ಇದ್ದಾಗ ಎಲ್ಲ ಫಿಟ್ಟಿಂಗ್ ಚೆನ್ನಾಗದ, ಪೈಪ್ ಚೆನ್ನಾಗದ, ಎಲ್ಲ ಚೆನ್ನಾಗದ, ಎಲ್ಲ ಚೆನ್ನಾಗದ, ನೀರ್ ಯಾಕೆ ಬರಲ್ಲ, ನೀರ್ ಯಾಕೆ ಬರಲ್ಲ? ಆ ಮನೆ ಯಜಮಾನ ಮೇನ್ ಲೈನಿಗೆ ಕನೆಕ್ಷನ್ ತಗೊಂಡಿಲ್ಲ, ಕನೆಕ್ಷನೇ ಇಲ್ಲ. ಕನೆಕ್ಷನ್ ಇಲ್ಲದೆ ನೀರ್ ಹೆಂಗ್ ಬರ್ತಾವ? ಹಂಗ ಸಿದ್ದೇಶ್ವರ ಅಪ್ಪಗಳವರ ಅವ್ರ ವಚನಾಮೃತದ ಕನೆಕ್ಷನ್ ನೀವು ತಗೊಂಡ್ರ ನಿಮ್ಮ ಅಂತರಂಗದಲ್ಲಿನೂ ಶಾಂತಿಯ ನೀರು, ಸಮಾಧಾನದ ನೀರು, ಸಂತೃಪ್ತಿಯ ನೀರು ಅಲ್ಲಿ ಹೋಗುತ್ತ, ಅಲ್ಲಿ ಬರ್ತು. ಅದಕ್ಕೆ ಅವ್ರ ಬದುಕ, ಅವರ ಅಮೃತವಾಣಿಯನ್ನ ನೀವು ನಿತ್ಯ ನಿತ್ಯ ಓದ್ಬೇಕು. ನೋಡ್ರಿ, ಒಂದು ನೆನ್ಪಿಟ್ಕೋರಿ, ಯಾರು ನಿತ್ಯ ನಿತ್ಯ ಓದ್ತಿದ್ರಿ ಯಾರು ನಿತ್ಯ ನಿತ್ಯ ಅವರ ಗ್ರಂಥಗಳನ್ನ, ಅವರ ವಚನಾಮೃತವನ್ನ, ಅವರ ಪುಸ್ತಕಗಳನ್ನ ಓದೋದ್ರಿಂದ ನಮ್ಮ ಬದುಕು ಹಸನಾಗ್ತದೆ, ನಮ್ಮ ಅಂತರಂಗ ಸ್ವಚ್ಛ ಆಗ್ತದೆ. ನಾವು ಬರೀ ಅವ್ರು ಹಂಗಿದ್ರು ಹಂಗಿದ್ರು ಹಂಗಿದ್ರಂತ ಬರೇ ಗುಣಗಾನ ಮಾಡೋದ್ರಿಂದ ಅಲ್ಲ, ಅವ್ರ ಆಚರಣೆಯನ್ನು ನಮ್ಮಲ್ಲಿ ಮೈಗೂಡಿಸ್ಕೋಬೇಕಲ್ಲ, ಒಂದ್ ಸ್ವಲ್ಪರ ಮೈಗೂಡಿಸ್ಬೇಕಲ್ಲ. ಈಗ ಅಪ್ಪಗಳು ಇಳಕಲ್ ಅಪ್ಪಗಳು ಹೇಳಿದ್ರು, ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ. ಹೌದು, ನಮ್ಮಲ್ಲಿನೂ ಸ್ವಲ್ಪ ನಿರಹಂಕಾರ ಬರಬೇಕು, ನಮ್ಮಲ್ಲಿನೂ ಸ್ವಲ್ಪ ಮೋಹ ಅಳಿಬೇಕು. ಮತ್ತು ಅವ್ರ ಬದುಕು ನಾವು ಒಂದು ನೀವೆಲ್ಲರೂ ನೆನ್ಪಿಟ್ಕೋರವರೇ, ನಿತ್ಯ ನಿತ್ಯ ನಾವು ಸ್ನಾನ ಮಾಡಿದ್ರೆ ನಮ್ಮ ಮೈ ಸ್ವಚ್ಛ ಇರ್ತದ. ನಿತ್ಯ ನಿತ್ಯ ಸ್ನಾನ ಮಾಡಿದ್ರೆ ನಮ್ಮ ಮೈ ಸ್ವಚ್ಛ ಇರ್ತದ. ನಿತ್ಯ ನಿತ್ಯ ಮನೆ ಕಸ ಗುಡಿದ್ರೆ ಮನೆ ಸ್ವಚ್ಛ ಇರ್ತದ. ಹಾಗೆ ನಿತ್ಯ ನಿತ್ಯ ಅವರ ಪ್ರವಚನಾಮೃತ ಕೇಳಿದ್ರೆ ನಮ್ಮ ಮನಸ್ಸು ನಮ್ಮ ಹೃದಯನೂ ಸ್ವಚ್ಛ ಇರ್ತದೆ. ಒಂದು ಘಟನೆ ನೆನಪಾಯ್ತು ಈ ಸಂದರ್ಭದಲ್ಲಿ ಹೇಳಿದ್ರೆ ತಾಯಂದಿರಿಗೆ ಚಲೋ ಅನಿಸ್ತದ. ಈ ಒಂದು ಸಲ ಜೋರಾಗಿ ಮಳೆ ಪ್ರಾರಂಭ ಆಗಿತ್ತು. ಭಾಳ ಜೋರಿಲ್ಲಿ ಮಳೆ ಬೀಳತ್ತಿತ್ತು. ಒಂದು ತಿಂಗಳಾನ್ಗಟ್ಲೆ ಮಳೆ ಬಿತ್ತು, ತಿಂಗಳಾನ್ಗಟ್ಲೆ ಮಳೆ ಬಿತ್ತು. ಊರವರಿಗೆಲ್ಲ ಸಾಕಾಯ್ತು ಮಳೆ. ಊರವರೆಲ್ಲ ಸೇರಿ ಮಾಡಿ ಮೇಲೆ ನಿಂತು ಆ ಮಳೆಗೆ ಬೈಲತ್ರಂತ. ಬೈ ಬೈ ಬೈ, ಏ ಮಳಿ ನೀ ಹೋಗ್, ಸಾಕಾಗ್ಯ ನೀನು ಉಪದ್ರ ಮಾಡಿದಿ ಅಂತ ಎಲ್ಲರೂ ಮಳೆಗೆ ಶಪಿಸ್ಲತ್ರು. ಮಳೆಗೆ ಮೇಘರಾಜ ಸಿಟ್ಟು ಬಂತಂತ, ನಮ್ಗಿಷ್ಟು ಬೈಲತ್ತಿರಲ್ಲ, ಇನ್ನು ಮುಂದೆ ನಿಮ್ಮ ಊರಿಗೆ 10 ವರ್ಷ ನಾ ಮಳಿನೇ ಬರಂಗಿಲ್ಲ ಅಂತ ಹೇಳಿದ್ರು. 10 ವರ್ಷ ನಾನು ಮಳಿನೇ ನಾನು ಬರಂಗೇ ಇಲ್ಲ ನಿಮ್ಮ ಊರ ಮೇಲೆ ಅಂತ ಹೇಳ್ತು. ಊರವರೆಲ್ಲ ಗಾಬರಿ ಆದರು. ಏನು ಮಾಡಬೇಕು, 10 ವರ್ಷ ನಮ್ಮ ಊರಾಗ ಮಳೆ ಬರೋದಂದ್ರೆ ಹೆಂಗ ಅಂತ ಅವರೆಲ್ಲರೂ ಬಹಳ ಚಿಂತಾಕ್ರಾಂತ ಆದರು. ಇಲ್ಲಪ್ಪ ತಪ್ಪಾಯ್ತು ಮೇಘರಾಜ, ಪ್ರಾರ್ಥನೆ ಮಾಡತ್ರು. ಇಲ್ಲ, ನಾನಂತೂ ಶಾಪ ಕೊಟ್ಟೀನಿ, ನನ್ನ ಕೈಯಾಗಿ ಏನು ಇಲ್ಲ, ನಾನಂತೂ ಶಾಪ ಕೊಟ್ಟೆ, ನನ್ನ ಕೈಯಾಗ ಏನಿಲ್ಲ ಅಂತ ಮೇಘರಾಜ ಹೇಳಿದ್ರು. ನೀವು ಶಿವ ಡಮರು ಬಾರಿಸ್ನಂದ್ರೆ ಬೇಕಾದ್ರೆ ನಾನು ಮಳೆ ಬೀಳ್ತದ, ನನ್ನ ಶಾಪ ಮುಕ್ತ ಆಯ್ತದ ಅಂತ ಹೇಳಿದ್ನು. ಅವಾಗ ಶಿವನಿಗೆ ಪ್ರಾರ್ಥನೆ ಮಾಡಿದ್ರು. ಇವ ಮೇಘರಾಜ ಮೊದಲೇ ಶಿವನ ಬಲ್ಲಿ ಹೋಗಿ, ಏ ಶಿವ ನೀ 10 ವರ್ಷ ಡಮರು ಬಾರಿಸ್ಬೇಡ ನೋಡು ಅಂತ ಹೇಳ ಬಂದು. 10 ವರ್ಷ ನೀ ಡಮರು ಬಾರಿಸ್ಬೇಡ ಅಂತ.
ಆಯ್ತು ಅಂತ ತಿಳ್ಕೊಂಡು 10 ವರ್ಷ ಬಾರ್ಸಂಗಿಲ್ಲ ಅಂತ ಹೇಳ್ಬಿಟ್ಟವ. ಇಲ್ಲಿ ಶಿವನಿಗೆ ಪ್ರಾರ್ಥನೆ ಮಾಡಿದ್ರು ಫಲಿಸಲಿಲ್ಲ. ಇನ್ನೇನು ಊರವ್ರು ನಿರಾಶೆ ಆಗಿ ಇದ್ದಷ್ಟು ದವಸ ಧಾನ್ಯ ತಗೊಂಡು ಉಣ್ಕೋತ ಕುಂತ್ರು. ಹೊಲಕ್ಕೆ ಹೋಗೋದ್ ಬಿಟ್ರು, ಬಿತ್ತದ್ ಬಿಟ್ರು, ಗಳೆ ಹೊಡೆದ್ ಬಿಟ್ರು, ಎಲ್ಲ ಬಿಟ್ಬಿಟ್ರು, ಎಲ್ಲ ಬಿಟ್ಟು ಬಿಟ್ರು. ಕೊನೆಗೆ ಏನ್ ಮಾಡಿದ್ರು, ಅದು ಆ ಎಲ್ಲನೂ ಬಿಟ್ಟು ಆರಾಮಾಗಿ ಊರಾಗ ಆರಾಮ್ ಊಟ ಮಾಡೋದು ಮಲ್ಕೊಳ್ಳೋದು ಮಾಡ್ಲತ್ತರು. ಒಬ್ಬ ಒಕ್ಕಲಿಗ ಮಾತ್ರ ಪ್ರತಿನಿತ್ಯ ಹೋಗ್ತಿದ್ನು ಹೊಲಕ್ಕೆ. ನೇಗಿಲು ಹೊಡಿತಿದ್ದ, ಕುಂಟಿ ಹೊಡಿತಿದ್ದ, ಬೀಜ ಬಿತ್ತಿದ್ದ, ಮಳೆ ಬರ್ಲಿ ಬೀಳ್ಲಿ ಸುಮ್ಮನೆ ಹೋಗ್ತಿದ್ದ ಹೋಗ್ತಿದ್ದ. ಶಿವ ಪಾರ್ವತಿ ಮ್ಯಾಲ ವಾಕಿಂಗ್ ಮಾಡತ್ತಿರಂತ. ಮ್ಯಾಲ ವಾಕಿಂಗ್ ಮಾಡಾಗ ನೋಡಿದ್ರಂತ, ಈ ಊರಾಗ ಮಳಿನೇ ಬರಲ್ಲ, ಯಾಕೋ ಬಿತ್ತಲತ್ತಾನ ಇವ, ದಿನ ನೇಗಿಲು ಹೊಡ್ಲತ್ತಾನ ಅಂತ ಕೆಳಗ್ ಬಂದ್ರು ಮಾರುವೇಷದಾಗ. ಕೇಳಿದ್ರಂತ, ಏನ್ರಪ್ಪ ಮತ್ತೆ ನಿಮ್ಮೂರಾಗ 10 ವರ್ಷ ಮಳಿನೇ ಬರಲ್ಲ, ಮತ್ತೆ ಯಾಕೆ ನೀನು ತ್ರಾಸ ತಗೊಳತ್ತಿದಿ, ಯಾಕೆ ಬರ್ಲತ್ತಿ? ಆಗ ಹೇಳ್ದಂತ, ನೋಡಪ್ಪ, 10 ವರ್ಷ ನನ್ನ ಎತ್ತುಗಳಿಗೆ ನಾನು ನೇಗಿಲ್ ಹಚ್ಚಲ್ ಹೋದ ಅಂದ್ರ ನನ್ನ ಎತ್ತುಗಳು ನನ್ನ ಮಾತು ಕೇಳ್ತಾವ, ನೇಗಿಲ್ ಹಚ್ಕೊಡ್ತದ. ನಾನು 10 ವರ್ಷ ನಾನು ಕೆಲಸ ಮಾಡೋದು ಬಿಟ್ಟ ಅಂದ್ರ ಪುನಃ ನನಗೆ ಕೆಲಸ ಮಾಡ್ಬೇಕಂತ ಇಚ್ಛೆ ಆಯ್ತದ? ಆಗಲ್ಲ. ಅವಾಗ ದಿನಾ ರೂಢಿ ಇದ್ರೆ ಅದು ಕೆಲಸ ಆಗ್ತದ. ಹಂಗೆ ಎತ್ತುಗಳು ದಿನಾ ಅದು ಕೆಲ್ಸಕ್ಕೆ ಹಚ್ಚಿದ್ರೆ ಅವು ಮಾತು ಕೇಳ್ತಾವ ಅಂತ ಹೇಳ. ಹೌದು ಖರೆ ಅದ ಅಂಥೇಳಿ ಶಿವ ಪಾರ್ವತಿ ಹೋದ್ರಂತ. ಅವಾಗ ಮ್ಯಾಲ ಹೋಗಿ ಪಾರ್ವತಿ ಶಿವನಿಗೆ ಹೇಳಿದ್ರಂತ, ಶಿವ ನೀ 10 ವರ್ಷ ಡಂಬ್ರು ಬಾರ್ಸಲ್ ಹೋದೆ ಅಂದ್ರ ನೀ ಡಂಬ್ರು ಬಾರ್ಸದೆ ನೆನಪು ಹೋಯ್ತದೋ ನಿನಗ, ಡಂಬ್ರು ಬಾರ್ಸದೆ ನೆನಪು ಹೋಯ್ತದ, ನೀ ಡಂಬ್ರು ಬಾರ್ಸು ಅಂತೇಳಿ ಅವ ಡಂಬ್ರು ಬಾರಿಸ್ದಂತ ಮಳೆ ಬಿತ್ತಂತ. ಹಂಗ ಈ ಮಾತು ಇಲ್ಲಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಹೆಂಗ ನಿತ್ಯ ನಿತ್ಯ ಕಾಯಕ ಮಾಡಿದ್ರೆ ನಮ್ಮ ಕಾಯಕದ ಗುಣ ನಮ್ಗೆ ಬರ್ತದಲ್ಲ, ಹಂಗ ನಮ್ಮ ಬದುಕಿನಾಗನು ನಮ್ಮ ಜೀವನದಾಗನು ನಿತ್ಯ ನಿತ್ಯ ಸಿದ್ದೇಶ್ವರ ಅಪ್ಪಗಳವರ ಪ್ರವಚನಗಳನ್ನ ಓದಿದ್ರ ಕೇಳಿದ್ರ ನಮ್ಮ ಬದುಕುನು ಹಸನ ಆಗ್ತದ, ನಮ್ಮ ಬದುಕುನು ಭವ್ಯ ಆಗ್ತದ, ನಮ್ಮ ಬದುಕುನು ದಿವ್ಯ ಆಗ್ತದ. ಅಂತ ಬದುಕನ್ನ ನಾವು ರೂಪಿಸ್ಕೋಬೇಕು. ಯಾರಂಥ ಬದುಕನ್ನ ರೂಪಿಸ್ಕೋತಾರ ನಮ್ಮ ಜೀವನವನ್ನ ಶಾಂತಿ, ಸಂತೃಪ್ತಿ, ಒತ್ತಡ ಮುಕ್ತ ಆಗ್ತದೆ. ಅದಕ್ಕೆ ಅಂಥ ಅಮೃತವಾಣಿಯನ್ನ ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳದೆ ಸಿದ್ದೇಶ್ವರ ಅಪ್ಪರಿಗೆ ಕೊಡುವಂಥ ಅಪಾರವಾದ ಗೌರವ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಅಂತ ಅವ್ರ ಅಪಾರ ನಮ್ಮ ಮ್ಯಾಲನು ಬಹಳ ಪ್ರೀತಿ, ಬಹಳ ಪ್ರೀತಿ. ನಮ್ಮ ಗುರುಬಸವ ಪಟ್ಟದೇವ್ರ ಪಟ್ಟಾಭಿಷೇಕಕ್ಕ ಊಟಿಯಲ್ಲಿದ್ರು ಅವ್ರು. ಎಲ್ಲರೂ ಬರಂಗಿಲ್ಲ, ಅವ್ರಿಗೆ ಆಮಂತ್ರಣ ಕೊಡಬೇಡ್ರಿ ಅಂತ ಹೇಳಿದ್ರು. ನಾನು ಅಂಜ್ಕೋತ ಅವ್ರಿಗೆ ಆಮಂತ್ರಣ ಕೊಟ್ಟೆ. ಆಮಂತ್ರಣ ಕೊಟ್ರೆ ಅವರು ಅಲ್ಲ ಬರ್ತೀನಿ ಅಂತ ಅಲ್ಲಲ್ಲಿ ಅಲ್ಲಲ್ಲಿ ಉಳ್ಕೋತ ಊಟಿಯಿಂದ 3 ದಿವಸ ಪ್ರಯಾಣ ಮಾಡ್ಕೋತ ನಮ್ಮ ಮರಿದೇವ್ರ ಪಟ್ಟಾಭಿಷೇಕಕ್ಕೆ 3 ದಿವಸ ಉಳಿದು ಪೂರ್ತಿ ಪಟ್ಟಾಭಿಷೇಕ ಮಾಡಿ ಅವ್ರಿಗೆ ಆಶೀರ್ವಾದ ಮಾಡಿ ಅವರು ಹೋಗಿದ್ರು. ಅಂತ ಬ್ಯಾಸಗಿ ಭಯಂಕರ ಬಿಸಿಲೊಳಗೂ ಬೀದರ್ ಕಲಬುರಗಿ ಬಿಸಿಲು ಅಂದ್ರೆ ವಿಜಯಲಕ್ಷ್ಮಿ ತಾಯಿಯವರಿಗೆ ಗೊತ್ತದ ಎಂಥ ಬಿಸಿಲು ಅಂತಂಬೋದು ಗೊತ್ತದ. ಅಂಥ ಬಿಸಿಲೊಳಗೆ ಅವರು ಬಂದಿದ್ದು ನಾನು ಎಂದೂ ನಾನು ಮರೆಯಂಗಿಲ್ಲ, ಮೇಲ ಮೇಲ ನನಗೆ ನೆನಪಾಗ್ತದ. ಅಂಥ ಪರಮ ಪೂಜ್ಯರ ಬದುಕು, ಅವರ ಜೀವನ ಕಣ್ಣಾರೆ ನೋಡಿ ನಾವೇ ಧನ್ಯತೆಯನ್ನು ಪಡೆದೀವಿ. ಇವತ್ತ ಬಹಳ ಚಂದ ಕಾರ್ಯಕ್ರಮ ಆಯಿತು. ಈಶಪ್ರಸಾದ ಸ್ವಾಮಿಗಳು ಮತ್ತೊಮ್ಮೆ ಕಲ್ಯಾಣದ ಮಹಾಮನೆಯನ್ನೇ ಮತ್ತೆ ಈ ಅಥರ್ಗ ಊರಿನಲ್ಲಿ ತರ್ತಾ ಇರೋದು ಬಹಳ ಸಂತೋಷ ಆಗ್ಯದ, ಬಹಳ ಆನಂದ ಆಗ್ಯದ. ಹೀಗೆ ನಡಿಬೇಕು, ನಡಿಬೇಕು. ಇನ್ನು ನಾನು ಮುಂದಿನ ವರ್ಷ ಸ್ವಲ್ಪ ಕುರ್ಚಿ ಹಾಕ್ರಿ ಅಪ್ಪುಗಳೇ ಎಲ್ಲರಿಗೆ, ಅಂದ್ರೆ ಸ್ವಲ್ಪ ಆರಾಮಾಗಿ ಒಂದು ತಾಸು ತಡ ಆದ್ರೂ ಆರಾಮಾಗಿ ಕೂಡ್ತಾರ ಅಂತ ಅನಿಸ್ತು. ಅದಕ್ಕೆ ಅಂಥ ಅಪರೂಪದ ಆ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ನೆರವೇರಿಸ್ತಾ ಇದ್ದಾರೆ. ಈಗಾಗಲೇ ನಮ್ಮ ಇಳಕಲ್ ಅಪ್ಪುಗಳು ಹೇಳಿದಂಗ ಈಗ ಅವರೆಲ್ಲ ಸಾಧಕರು ಎಲ್ಲ ಕಡೆ ಅವರ ಕಾರ್ಯಕ್ರಮವನ್ನ ಮಾಡಿ ಅವರು ಅವರಿಗೆ ಗೌರವ ಸಲ್ಲಿಸ್ತಾ ಇದ್ದಾರೆ. ಅದರೆಲ್ಲಕ್ಕಿಂತ ವಿಶೇಷವಾಗಿ ವೈಶಿಷ್ಟ್ಯಪೂರ್ಣವಾಗಿ ಒಂದು ತಮ್ಮದೇ ಆದಂಥ ರೀತಿಯಲ್ಲಿ ನೋಡ್ರಿ, ರೈತ ಶಕ್ತಿ, ಯುವ ಶಕ್ತಿ, ಮಾತೃಶಕ್ತಿ, ಇವು ಮೂರರ ಮೇಲೂ ಅಪ್ಪಗಳಿಗೆ ಬಹಳ ಪ್ರೇಮ, ಬಹಳ ಪ್ರೇಮ. ಅದಕ್ಕೆ ಈ ಮೂರು ಶಕ್ತಿ ಬಗ್ಗೆ ಈಶಪ್ರಸಾದ್ ಸ್ವಾಮಿಗಳು ಇಲ್ಲಿ ಚಿಂತನವನ್ನು ಇಟ್ಟಾರ. ಇದು ಬಹಳ ಸಂತೋಷ, ಆನಂದ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮಾತೃಶಕ್ತಿ ಬಗ್ಗೆ ಇಬ್ರು ತಾಯಂದಿರು ಬಹಳ ಅರ್ಥಪೂರ್ಣವಾಗಿ ಹೇಳಿದ್ದಾರೆ, ಬಹಳ ಚಂದಾಗಿ ಹೇಳಿದ್ದಾರೆ. ತಾಯಿಯವರಂತೂ ಗಾಂಧೀಜಿಯವರ ಉದಾಹರಣೆ, ವಿವೇಕಾನಂದರ ಉದಾಹರಣೆಯನ್ನು ಕೊಟ್ಟು ಹೃದಯ ಸ್ಪರ್ಶಿ ಹಂಗ ಅವರು ಮಾತನಾಡಿದ್ದಾರೆ. ಆ ವಿಜಯಲಕ್ಷ್ಮಿ ತಾಯಿಯವರು ನಮ್ಮ ಜಿಲ್ಲೆಗೂ ಅನೇಕ ಸಲ ಅವ್ರು ಬಂದಾರ. ಇಡೀ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಎಲ್ಲ ಕಡೆ ಅವರು ಭಾಷಣ ಅಂದ್ರೆ ಎಲ್ಲರ ಅಚ್ಚುಮೆಚ್ಚಿನ. ನಮ್ಮ ಕರ್ನಾಟಕದಲ್ಲಿ ಕೆಲವೇ ಕೆಲವರು ಒಳ್ಳೆ ಮಾತಾಡೋದ್ರಲ್ಲಿ ಬಾಳೆಕುಂದ್ರಿ ಅವರು ಒಬ್ರು ಅದಾರ ಅಂತ ಹೇಳಕ್ಕೆ ಬಹಳ ಖುಷಿ ಆಗ್ತದೆ. ಅಂಥ ತಾಯಿಯವರು ಮಾತೃಶಕ್ತಿನೇ ಎಲ್ಲಕ್ಕ ದೊಡ್ಡ ಶಕ್ತಿ. ನಿಮ್ಗೆ ಗೊತ್ತದ, ತೇನ್ ಸಿಂಗ ಕುರಿ ಕಾಯ್ತಿದ್ನಂತ, ಕುರಿ ಕಾಯ್ತಿದ್ದ ಮಗ, ಇದೊಂದ್ ದಿವ್ಸ ಏರ್ಬೇಕು ನೋಡು, ಇದೊಂದ್ ದಿವ್ಸ ಏರ್ಬೇಕು ನೋಡು, ಇದೊಂದ್ ದಿವ್ಸ ಏರ್ಬೇಕು ನೋಡು ಅಂತ ತಾಯಿ ಹೇಳ್ತಿಳಂತ. ತಾಯಿ ಹೇಳ್ತಿಳಂತ, ಇದು ಮೌಂಟ್ ಎವರೆಸ್ಟ್, ಹಿಮಾಲಯ ಪರ್ವತ, ಇದು ಏರ್ಬೇಕು ಏರ್ಬೇಕು ಏರ್ಬೇಕಂತ ಹೇಳಿದ್ರ ಅವ ಒಂದ್ ದಿವಸ ಅದು ಏರಿ ಮ್ಯಾಲ ಭಾರತದ ಧ್ವಜವನ್ನ ಹಾರಿಸಿ ಬಂದ. ಅದಕ್ಕೆ ಕಾರಣ ಏನು? ತಾಯಿ ಶಕ್ತಿ, ಮಾತೃಶಕ್ತಿ. ಅಂಥ ಮಾತೃಶಕ್ತಿ ಬಹಳ ಮಹತ್ವದ್ದು. ಆದ್ರೆ ಸ್ವಲ್ಪ ನಾವು ಅಲ್ಪ ಇದಕ್ಕಾಗಿ ಮಕ್ಕಳಿಗೆ ಸಂಸ್ಕಾರ. ಮೊನ್ನೆ ಒಂದು ಕಾರ್ಯಕ್ರಮ ಒಬ್ರ ಮನೆಗೆ ಹೋಗಿದ್ವಿ, ಮಗ ಕುಂತಿದ್ದ ಮುಂದ. ತಂದೆ ಏನ್ ಹೇಳ್ಯಾನ, ಗುರುಗಳು ಏನು ಕಾಣಿಕೆ ಕೇಳ್ತಾರೋ ಏನೋ ಅಂತ ತಿಳ್ಕೊಂಡು, ಮಗ ಆ ಗುರುಗಳು ಇಲ್ಲ ಅಂತ ಹೇಳು ಅಂತ ಮಗನಿಗೆ ಕೂಡ್ಸನ್ ಬಾಗಿಲಿ. ಆ ಮಗು ನಾನು ಹೋದ ತಕ್ಷಣ ಅವ ಇನ್ನ ನಾ ಏನು ಕೇಳೇ ಇಲ್ಲ. ಅವ ಅಂದ, ನಮ್ಮಪ್ಪ ಇಲ್ಲ ಅಂತ ಹೇಳಂದರ್ರಿ, ನಮ್ಮಪ್ಪ ಇಲ್ಲ ಅಂತ ಹೇಳಂದರ್ರಿ, ನಮ್ಮಪ್ಪ ಇಲ್ಲ ಅಂತ ಹೇಳಂದರ ಅಂದವ. ನೋಡ್ರಿ, ಇದು ಸಂಸ್ಕಾರ ಏನು ಅಲ್ಲ. ಈಗ ಸಂಸ್ಕಾರ ಈ ರೀತಿ ಕೊಡಬಾರ್ದು. ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಡ್ಬೇಕು ಮಕ್ಕಳಿಗೆ, ಒಳ್ಳೆ ಸಂಸ್ಕಾರ ಕೊಡ್ಬೇಕು. ಹಾಗೆ ಇವತ್ತ ಬಸವಣ್ಣನವರ ಭವ್ಯ ವ್ಯಕ್ತಿತ್ವ, ಬಸವಣ್ಣನವರ ದಿವ್ಯ ವ್ಯಕ್ತಿತ್ವ, ಬಸವಣ್ಣವರ ಸರ್ವತೋಮುಖ ವ್ಯಕ್ತಿತ್ವ ರೂಪಿಸ್ಕೋಬೇಕಾದ್ರೆ ಅದಕ್ಕೆ ತಾಯಿ ಅಕ್ಕನಾಗಮ್ಮ ತಾಯಿನೇ ಮುಖ್ಯ ಕಾರಣ ಅನ್ನೋದು ನಾವು ಯಾರು ಮರಿಬಾರ್ದು. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಅವನ್ ರಾಜನ ಮಗ ಅಲ್ಲ, ರಾಜನ ಮಗ ಇರ್ಲಿದ್ರು ಚಕ್ರವರ್ತಿ ಆಗ್ಲಿ ಕಾರಣ ಯಾರು? ಜೀಜಾಬಾಯಿನೇ ಅದಕ್ಕೆ ಮುಖ್ಯ ಕಾರಣ, ಸಂಸ್ಕಾರ. ಅಂಥ ಸಂಸ್ಕಾರವಂತರು ನಾವು ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ಪ್ರೀತಿಯಿಂದ ಬೆಳೆಸಬೇಕು. ಮಕ್ಕಳಿಗೆ ಏನೇ ಸಣ್ಣ ಕೆಲಸ ಮಾಡಿದ್ರು ಶಬಾಷ್ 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 ಅನ್ಬೇಕು. ಮೊನ್ನೆ ನಾ ಒಂದು ಮನೆ ಪೂಜೆ ಕರೆದಿದ್ರು, ಹೋಗಿದ್ದೆ. ಆ ಮಗು 1ನೇ ಕ್ಲಾಸ್ ಮಗು, ಅವ್ವ ಅವ್ವ ನನಗೆ 70% ಮಾರ್ಕ್ಸ್ ಬಂದವ, ನಂಗೆ 70% ಮಾರ್ಕ್ಸ್ ಬಂದವ ಅಂತ ತಾಯಿಗೆ ತೋರಿಸ್ತು. ಆ ತಾಯಿ ಏನನ್ಬೇಕು, ನಿನಗೇನು ಧಾಡಿ ಆಗ್ಯದು, ಆ ಪಕ್ಕದ ಮನೆಯವ 90 ತಗೋತಾನೆ, 95 ತಗೋತಾನೆ ಅಂತ ಅವನಿಗೆ ಅವನ ಮುಖ ಇಷ್ಟೇ ಆಯ್ತು. ಹಂಗೆಂದೂ ಅನ್ನಬಾರ್ದು, ಹಂಗೆಂದೂ ಅನ್ನಬಾರ್ದು. ಮಗ 70 ತಗೊಂಡಿದೆಯಲ್ಲ, ಶಬಾಷ್ ಶಬಾಷ್, ಗುಡ್ ಗುಡ್, ಮುಂದಿನ ಸಲ ನೀ 75 ಮಾಡು, ಮುಂದಿನ ಸಲ ನೀ 80 ಮಾಡು. ಹಿಂಗಂದ್ರಿ ಅದು ನಿಜವಾಗ ತಾಯಿನೇ ಮೊದಲು ಗುರು, ತಾಯಿನೇ ಮೊದಲು ಗುರು. ಅಂಥ ಆ ಮಾತೃ ಶಕ್ತಿ, ತಾಯಿಯ ಒಂದು ಸಂಸ್ಕಾರ, ಅದು ಜೀವನದುದ್ದಕ್ಕೂ ಅದು ಬುತ್ತಿಯಾಗಿ ಬರ್ತದೆ. ಅಂಥ ಜೀವನದುದ್ದಕ್ಕೂ ಬುತ್ತಿಯಾಗಿರುವಂಥ ಈ ತತ್ವವನ್ನು ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ತಾಯಂದಿರು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀಡಬೇಕು ಅಂತ ಹೇಳ್ತಾ, ಮತ್ತು ಸಿದ್ದೇಶ್ವರಪ್ಪಗಳವರವನ ಬದುಕು, ಅವರ ಜೀವನ, ಅವರ ಪ್ರವಚನ ನಮ್ಮ ಬದುಕಿನಲ್ಲಿನೂ ಆಚರಣೆಯಲ್ಲಿನೂ ಅಳವಡಿಸ್ಕೋಬೇಕು ಅಂತ ಹೇಳಿ, ಅಂಥ ಶಕ್ತಿ ಆ ಗುರು ಬಸವಣ್ಣನವರು ನಮಗೆಲ್ಲರಿಗೂ ಕೊಡಲಿ ಅಂತ ಹೇಳಿ, ಇವತ್ತ ಬಹಳ ಅಚ್ಚುಕಟ್ಟ ತನಕ ಕಾರ್ಯಕ್ರಮ. ಇಬ್ಬರು ತಾಯಂದಿರು ನಿಮ್ಗೆ ಚಂದ ಮಾತುಗಳನ್ನು ಹೇಳಿದ್ರು. ಅಲ್ಲಿ ಇಳಕಲ್ ಅಪ್ಪುಗಳು ಚಂದ ಅಪ್ಪುಗಳು ಭವ್ಯ ದಿವ್ಯ ವ್ಯಕ್ತಿತ್ವವನ್ನ ನಿರೂಪಣೆಯನ್ನ ಮಾಡಿದ್ರು. ನಮ್ಮ ಢವಳೇಶ್ವರವರು ಮಕ್ಕಳ ವ್ಯಕ್ತಿತ್ವದ ಬಗ್ಗೆ ಅವ್ರ ಸೇವೆ ಪುನಾದಲ್ಲಿ ಬಹಳ ಅದ, ಜಾಧವ್ ಅವ್ರ ಸೇವೆನೂ ಬಹಳ ಅದ, ಪರಿಸರದ ಬಗ್ಗೆ ಬಹಳ ಅಪಾರ ಕಾಳಜಿ ಅದ. ಈ ಎಲ್ಲರನ್ನ ಒಂದು ಕಡೆ ಕೂಡಿಸಿರುವಂಥ ಈಶಪ್ರಸಾದ್ ಸ್ವಾಮಿಗಳಿಗೆ ಮತ್ತೊಮ್ಮೆ ನಾನು ಭಕ್ತಿಪೂರ್ವಕ ಪ್ರಣಾಮ ಅರ್ಪಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.